HK non HK ಒಂದೇ ಸಮಯದಲ್ಲಿ ಕಾಲ್ಫಾರ್ಮ್ ಆಗಿ HKದವ್ರಿಗೆ ಆರ್ಡರ್ ಕಾಪಿ ಕೊಟ್ಟು ಅವ್ರಿಗೆ ಅದರಲ್ಲಿ ಡ್ಯೂಟಿ ಇಶ್ಯೂ ಮಾಡಿದ್ರು ಸಹಿತ ನಾನ್ HK ಸಂಬಂಧಿಸಿದಂಥ ಅಭ್ಯರ್ಥಿಗಳಿಗೆ ಇನ್ನೂವರೆಗೂ ಸಹಿತ ಆರ್ಡರ್ ಕಾಪಿ ಸಂಬಂಧಿಸಿದಂಥ ಯಾವುದೇ ರೀತಿ ಅಪ್ಡೇಟ್ಗಳನ್ನು ಕೊಡ್ತಾ ಇಲ್ಲ ಮತ್ತು ಪ್ಯಾನಲ್ ಲಿಸ್ಟನ್ನು ಸಹಿತ ಬಿಡ್ತಾ ಇಲ್ಲ. ಈ ಹೇಗಾಗಿದೆ ಅಂತಂದರೆ, ಆಡು ಕಾಯುವನ ಬುದ್ಧಿ ನಾಡು ಕಾಯುವನ ಬುದ್ಧಿ ಬಂದರೆ ನಾಡಿಗೆ ಕೆಡುಕಾದೀತು ಬಸವಣ್ಣ ಎಂಬಂತೆ ಸಿದ್ದರಾಮಯ್ಯರ ಸರ್ಕಾರ ಬೀದಿಗೆ ಬಂದಂತಿದೆ. ಅದೇ ಕಾರಣಕ್ಕೆ ಆರ್ಥಿಕ ಇಲಾಖೆಯ ಸಮಸ್ಯೆಯಿಂದ ನಮಗೆ ಇನ್ನೂ ಆರ್ಡರ್ ಕಾಪಿಯನ್ನು ಕೊಡ್ತಾ ಇಲ್ಲ. ಒಂದು ವೇಳೆ ಇದೇ ರೀತಿ ಮುಂದುವರೆದ್ರೆ ಸರ್ಕಾರ ಕಠಿಣ ಪರಿಸ್ಥಿತಿಯನ್ನು ಎದುರಿಸಬೇಕಾಗ್ತದೆ. ನಾವೆಲ್ಲರೂ ಹೋರಾಟಕ್ಕೆ ಸಜ್ಜಾಗಿದ್ದೀವಿ. ನಾವೆಲ್ಲರೂ ಆಲ್ರೆಡಿ ಸಂಘಟಿತರಾಗಿದ್ದೀವಿ. ಸರ್ಕಾರಕ್ಕೆ ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಆದಷ್ಟು ಬೇಗನೆ ಪ್ಯಾನಲಿಸ್ಟನ್ನು ಬಿಟ್ಟು ನಮ್ಮೆಲ್ಲರನ್ನ ಡ್ಯೂಟಿಗೆ ಜಾಯಿನ್ ಮಾಡ್ಕೊಳ್ಬೇಕಾಗ್ತದೆ. ಯಾಕಂತಂದರೆ ನಾವೆಲ್ಲರೂ ಪ್ರೈವೇಟ್ ಜಾಬನ್ನು ಮಾಡ್ತಾ ಇದ್ದೀವಿ ಇಷ್ಟು ದಿನ. ಆರ್ಡರ್ ಕಾಪಿ ಕೊಡ್ತಾರೆ ಅಂತ ಹೇಳಿ ನಾವು 4-5 ತಿಂಗಳಾಯಿತು ರಿಸೈನ್ ಮಾಡಿ ಬಂದುಬಿಟ್ಟು ನಾವೆಲ್ಲಿ ಇವಾಗೆಲ್ಲ ಸಾಲ ಮಾಡಿ ಜೀವನ ನಡ್ಸ್ತಕ್ಕಂಥ ಪರಿಸ್ಥಿತಿ ಬಂದಿದೆ. ಎಷ್ಟೋ ಮಕ್ಕಳು, ಎಷ್ಟೋ ಹೆಣ್ಮಕ್ಳು ಸಹಿತ BE civil, BE engineering, ಬೇರೆ ಬೇರೆ ಡಿಗ್ರಿಗಳನ್ನ ಮುಗಿಸಿದವರು ಸಹಿತ ಈ ಕಂಡಕ್ಟರ್ ಹುದ್ದೆಗೆ ಬರ್ತಾ ಇದ್ದಾರೆ ಅಂತಂದರೆ ಈ ಸರ್ಕಾರದಲ್ಲಿ ಸರಿಯಾಗಿ ಕಾಲ್ಫಾರ್ಮ್ಗಳು ಆಗ್ತಾ ಇಲ್ಲ ಅನ್ನೋ ಕಾರಣಕ್ಕೆ ನಮಗೆಲ್ಲರಿಗೂ ಇಂಥ ಪರಿಸ್ಥಿತಿ ಬಂದಿದೆ. ಸೊ ಆದಷ್ಟು ಇವಾಗ ಏನು ಎಕ್ಸಾಮ್ ಬರೆದು ಕ್ವಾಲಿಫೈ ಆಗಿದ್ದೀವಿ, ಇದಕ್ಕಾದ್ರೂ ಸಹಿತ ನಮಗೆ ನಾವು ಓದಿರೋದಕ್ಕಂಥ ಬೆಲೆಯನ್ನು ಕೊಡಿ ಅಂತ ಹೇಳ್ತಾ ಸಿದ್ದರಾಮಯ್ಯ ಸರ್ಕಾರಕ್ಕೆ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಈ ವಿನಂತಿ ಅಂತಾನೆ ಅಷ್ಟೇ ಅನ್ಕೋಬೇಡಿ, ಇದೊಂದು ವಾರ್ನಿಂಗ್ ಅಂತಲೂ ಅನ್ಕೊಳ್ಳಿ. ಸದ್ಯದಲ್ಲಿ ನಿಮ್ಮ ವಿರುದ್ಧ ಹೋರಾಟ ಮಾಡಬಾರ್ದು ಅನ್ಕೊಳ್ಳೋದಾದರೆ ನಮಗೆ ಪ್ಯಾನಲಿಸ್ಟನ್ನು ಬಿಟ್ಟು ನಮಗೆ ಆರ್ಡರ್ ಕಾಪಿಗಳನ್ನ ಇಶ್ಯೂ ಮಾಡಬೇಕು ಅಂತ ತಮಗೆ ಕೇಳ್ಕೊಳ್ತೀನಿ.